ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಗೋವಾದಲ್ಲಿ vijayapura ಕಾರ್ಮಿಕರ ಮೇಲೆ ಗೋವಾ ಜನರ ಗೂಂಡಾಗಿರಿ. ಗೋವಾ ರಾಜ್ಯದಲ್ಲಿ ಕನ್ನಡಿಗ ಕಾರ್ಮಿಕರ ಮೇಲೆ ಗೂಂಡಾಗಿರಿ ದಬ್ಬಾಳಿಕೆ ಜೋರಾಗಿದ್ದು, ಕರ್ನಾಟಕದವರು ಕನ್ನಡಿಗರನ್ನ ಟಾರ್ಗೆಟ್ ಮಾಡಿ ಹಲ್ಲೆ ಆರೋಪ ಕೇಳಿಬಂದಿದೆ. vijayapura ಜಿಲ್ಲೆಯ ಕಲಕೇರಿ ಗ್ರಾಮದ ನಿವಾಸಿ ಅನಿಲ್ ರಾಠೋಡ್ ಮೇಲೆ ಕೆಲ ಗುಂಡಾಗಳು ಸೇರಿಕೊಂಡು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಗೋವಾದಲ್ಲಿ ಸುರಕ್ಷಿತ ಇಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಅವರಿಂದ ರಕ್ಷಣೆಗೆ ಕನ್ನಡಿಗರು ಮನವಿ ಮಾಡಿದ್ದಾರೆ. ಗೋವಾ ರಾಜ್ಯದ ಪೆಡ್ನೆ ಹತ್ತಿರದ ರಸ್ತೆಯಲ್ಲಿ ಟ್ರಕ್ ಅಡ್ಡಗಟ್ಟಿ ಗೂಂಡಾಗಿರಿ ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಒಮಿನಿ ಕಾರ್ ಜೀಪ್ನಲ್ಲಿ ಬಂದು ಅಡ್ಡಗಟ್ಟಿ ಆರೋಪಿಗಳಿಂದ ದಬ್ಬಾಳಿಕೆ ಮಾಡಿ ಕನ್ನಡಿಗ ಡ್ರೈವರ್ ಅನಿಲ್ಗೆ ಥಳಿತ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಹಲ್ಲೆ ಮಾಡೋ ವಿಡಿಯೋ ಮೊಬೈಲ್ನಲ್ಲಿ ಚಿತ್ರೀಕರಿಸಿದ ಡ್ರೈವರ್ ಅನಿಲ್ ಮಹಾರಾಷ್ಟ್ರದಿಂದ ಗೋವಾಕ್ಕೆ ಕಟ್ಟಡಕ್ಕೆ ಕಲ್ಲು ತೆಗೆದುಕೊಂಡು ಹೋಗುತ್ತಿದ್ದಾಗ ಅಟ್ಯಾಕ್ ಮಾಡಿದ್ದಾರೆ. ಗೋವಾದಲ್ಲಿ ಕನ್ನಡಿಗರ ಮೇಲಿನ ಗೂಂಡಾಗಿರಿ ಮಟ್ಟ ಹಾಕಲು ಸಿಎಂ ಸಿದ್ದರಾಮಯ್ಯ ಮಧ್ಯಸ್ಥಿಕೆ ವಹಿಸಿ ಹಲ್ಲೆಯಾಗದಂತೆ ಗೋವಾ ಸಿಎಂಗೆ ಮಾತನಾಡಲು ಕನ್ನಡಿಗರು ಮನವಿಯನ್ನ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅನಿಲ್ ರಾಠೋಡ್ ಅಂತ ನನ್ನ ಹೆಸರು. ಇಲ್ಲಿ ಗೋವಾದಲ್ಲಿ ನಮಗೆ ಭಾಳಷ್ಟು ತೊಂದರೆಗಳು ಕೊಡಕತ್ತಿದ್ದಾರೆ. ಇಲ್ಲಿ ಲೋಕಲ್ ಜನ ಡೈರೆಕ್ಟ್ ಅವ್ರಿಗೆ ಗಾಡಿ ಮೇಲೆ ಗಾಡಿ ಓಡಿಸಿದ್ರೆ ಡೈರೆಕ್ಟ್ ಕೈ ಹಾಕಿಸಿ, ಬಾಕಲ್ ತೆಗೆದಿಸಿ ಕೈ ಹಾಕಿಸಿ ಡೈರೆಕ್ಟ್ ಹೊಡಿತಾರೆ ನಮಗೆ. ನೀವು ಘಾಟಿ, ನೀವು ಕರ್ನಾಟಕದಿಂದ ಬಂದಿರಿ, ಮಹಾರಾಷ್ಟ್ರ ಇದ್ದೀರಿ, ಪ್ಲಸ್ UP Bihar ಎಲ್ಲರದ್ದು ಹೆಸರು ತಗೋತಾರೆ. ಘಾಟಿ ತುಮಿ ಇಲ್ಲಿ ದಂಧೆ ಮಾಡಬೇಡ್ರಿ, ನಿಮಗೆ ಹೊಡಿತೀವಿ ಹಿಂಗಂತ ಕೇಸಿ ನಮಗೆ ಇವತ್ತು ಭಾಳ ಹೊಡ್ದಾನ್ರಿ. ಈಗ ನೋಡಿರಿ, ಎಲ್ಲರೂ ದಯವಿಟ್ಟು ನನಗೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತೇನೆ. ನಮ್ಮ ಕರ್ನಾಟಕ CM ಅವ್ರಿಗೂ ಇದು ಮುಟ್ಬೇಕಂತ ನನ್ನ ಅಭಿಪ್ರಾಯ ಐತಿ. ಯಾಕಂದ್ರೆ ನಮ್ಮ ಕನ್ನಡ ಜನಗೆ ಭಾಳ ಅನ್ಯಾಯ ಆಗತೈತಿ. ಇದು ನಮ್ಗೆ ನೀವು ಸಪೋರ್ಟ್ ಮಾಡ್ಬೇಕಂತ ನನಗೆ ಒಂದು ರಿಕ್ವೆಸ್ಟ್ ಐತಿ. ಸ್ವಲ್ಪ ಎಲ್ಲರಿಗೂ ಸಪೋರ್ಟ್ ಮಾಡಿರಿ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಂಜುನಾಥ್ ನಾಟಿಕರ್. ನಿನ್ನೆ ನಮ್ಮ ಗೋವಾ ಕನ್ನಡಿಗನ ಮೇಲೆ ಅನಿಲ್ ರಾಠೋಡ್ ಅಂತ ಮೂಲತಃ ಅವರು ಕರ್ನಾಟಕದವರು, ನಮ್ಮ ಕಲ್ಕೇರಿ ಗ್ರಾಮದ ನಿವಾಸಿಯವರು. ಬಟ್ ಬಹುದಿನಗಳಿಂದ ಅವರು ಗೋವಾ ರಾಜ್ಯದಲ್ಲೇ ತಮ್ಮ ಬದುಕನ್ನು ಕಟ್ಕೊಂಡಿದ್ದರು. ಹೀಗಾಗಿ ಅಲ್ಲಿನ ಲೋಕಲ್ ನಮ್ಮ ಗೋವಾ ಕೆಲ ವ್ಯಕ್ತಿಗಳು ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ ಮತ್ತು ಅವರಿಗೆ ಅವಶ್ಯ ಶಬ್ದಗಳಿಂದನೂ ಬೈದಿದ್ದಾರೆ ಮತ್ತು ಹೊಡೆದಿದ್ದಾರೆ. ಈ ರೀತಿ ಒಂದು 6 ತಿಂಗಳಿಂದ ಹೆಚ್ಚಾಗಿ ಅವ್ರ ಮೇಲೆ ಒಂದು ದೌರ್ಜನ್ಯ ಮಾಡುತ್ತಿದ್ದಾರೆ. ಇದು ಖಂಡಿತವಾಗಿಯೂ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ. ಅಂಥವ್ರ ವಿರುದ್ಧ ನಾವು ಕಠಿಣ ಕ್ರಮವನ್ನು ಕ್ರಮಕ್ಕಾಗಿ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಅದೇ ರೀತಿ ನಾವು ಒಂದು ಕಾನೂನುಬದ್ಧವಾಗಿ ಅವ್ರಿಗೆ ಶಿಕ್ಷೆ ಕೊಡಲೇಬೇಕೆಂದು ನಾನು ಪೊಲೀಸ್ ಅಧಿಕಾರಿ ಕಡೆ ಮತ್ತು ಇಲ್ಲಿನ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿ ಕಡೆ ನಾನು ಕೇಳ್ಕೊಳ್ತೇನೆ. ಇದಕ್ಕೆ ಅವರಿಗೆ, ಅನಿಲ್ ರಾಠೋಡ್ ಅವ್ರಿಗೆ ನಾವು ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅದನ್ನ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಸಂಘಟನೆಯ ಎಲ್ಲ ನಮ್ಮ ಕರ್ನಾಟಕದಲ್ಲಿರುವಂಥ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರು, ಇದಕ್ಕೆ ಆಲ್ರೆಡಿ ನಾನು ಮಾತಾಡಿದ್ದೀನಿ ಅಣ್ಣವ್ರ ಜೊತೆ, ಅವರು ಸಹ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಇದಕ್ಕೆ ಬೆಂಬಲ ಸೂಚಿಸಬೇಕು, ಇದಕ್ಕೆ ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಖಂಡಿತವಾಗಿಯೂ ನಾವು ಅವ್ರ ಜೊತೆ ಇದ್ದೀವಿ. ಅವರಿಗೆ ಏನೇ ತೊಂದರೆ ಆದ್ರೂ ಅವ್ರಿಗೆ ಬೆನ್ನೆಲುಬಾಗಿ ಅವ್ರ ಜೊತೆ ನಾವು ನಿಂತು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಗೋವಾ ಕನ್ನಡಿಗರ ಜೊತೆಯೂ ನಾವು ರಕ್ಷಣಾ ವೇದಿಕೆ ಇರ್ತೀವಿ ಅಂತ ನಾ ಈ ಮಾಧ್ಯಮದಲ್ಲಿ ನಾ ಕೇಳ್ತಾ ಇದ್ದೀನಿ. ನಮಸ್ಕಾರ.
ನಿನ್ನೆ ಗೋವಾದಲ್ಲಿ ನಡೆದಂತ ಘಟನೆ, ಕನ್ನಡಿಗನ ಮೇಲೆ ನಡೆದಂತ ಘಟನೆ ಒಡಲಿಗೆ ಬೆಂಕಿ ಹಾಕಿದ ರೀತಿ ಆಗ್ತಾ ಇದೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಏನು ಅನಿಲ್ ರಾಥೋಡ್ ಜೀವನಕ್ಕಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೋವಾದಲ್ಲಿ 25-30 ವರ್ಷದಿಂದ ವಾಸ ಮಾಡಿ ಕಷ್ಟಪಟ್ಟು ದುಡಿದು ಟಿಪ್ಪರ್ ಲಾರಿಗಳನ್ನ ತಗೊಂಡು ದುಡಿದ್ರೆ ಸ್ಥಳೀಯ ಕೊಂಕಣಿ ಸಂಘಟನೆಗಳಿಗೆ ಹೊಟ್ಟೆ ಉರಿ ತಡಿಲಿಕ್ಕಾಗ್ದೇನೆ ಹೈವೇಲಿ ಹೋಗ್ತಾ ಇರಬೇಕಾದ್ರೆ ಅನಿಲ್ ರಾಥೋಡ್ ಅವ್ರನ್ನ ಅಡ್ಡ ಕಟ್ಟಿ ಹೊಡಿತಾರೆ. ನೀವಿಲ್ಲಿ ಕೆಲಸ ಮಾಡಬಾರ್ದು, ನೀವು ಇಲ್ಲಿ ದುಡಿಬಾರ್ದು, ನೀವು ಇಲ್ಲಿ ಬದುಕಬಾರ್ದು. ಯಾರು ಇವರಿಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ? ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಕರ್ನಾಟಕದಲ್ಲಿ ದೇಶ ವಿದೇಶದಿಂದ ಎಲ್ಲ ರಾಜ್ಯಗಳಿಂದ ಗೋವಾದಿಂದಲೂ ಸಹ ಇಲ್ಲಿ ಬದುಕ್ತಾ ಇದ್ದಾರೆ. ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಒಕ್ಕೂಟದ ವ್ಯವಸ್ಥೆಯನ್ನು ಅರ್ಥಕೊಂಡು ಒಟ್ಟಿಗೆ ಬದುಕೋಣ, ದೇಶವನ್ನ ಸುಭದ್ರವಾಗಿ ಕಟ್ಟೋಣ ಅನ್ನುವಂತ ಸಂದೇಶವನ್ನ ಕೊಟ್ಟಿದ್ವಿ. ಕನ್ನಡಿಗರ ಮೇಲೆ ಯಾರಾದರೂ ದಾಳಿ ಮಾಡಿದವಾಗ, ಕನ್ನಡದ ಗಡಿ ನೆಲ ಜಲಕ್ಕೆ ಏನಾದರೂ ಕಂಟಕ ಬಂದಾವಾಗ ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡಿದೀವಿ ಬಿಟ್ರೆ ವೈಯಕ್ತಿಕವಾಗಿ ಯಾವುದೇ ರಾಜ್ಯದ ಜನರ ವಿರುದ್ಧ ದಾಳಿಯನ್ನ ಮಾಡಿರುವಂತ ಒಂದು ಸಂಘಟನೆ ನಮ್ದಲ್ಲ.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿಯ ಸರ್ಕಾರ ಬಿಜೆಪಿ ಸರ್ಕಾರ, ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷ ಅಂತ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಂತ ಅಶೋಕ್ ಅವರು, ಬಿಜೆಪಿ ವಾಗ್ಮಿಗಳಾದಂತ ರಾಜೀವ್ ಪಿ, ನಿಮ್ಮ ಸಮಾಜದವರಾದಂತ ಅನಿಲ್ ರಾಠೋಡ್ ಅವರ ಮೇಲೆ ಹಲ್ಲೆ ಆಗಿದೆ. ಉಮೇಶ್ ಜಾಧವ್, ಪ್ರಭು ಚವಣ್, ಅನೇಕ ಜನ ಕಾಂಗ್ರೆಸ್ಸಿನ ಪ್ರಬಲ ನಾಯಕರಂತ ಪ್ರಕಾಶ್ ರಾಥೋಡ್, ಅನೇಕ ಜನ ಇದ್ದೀರಾ ಲಂಬಾಣಿ ಜನಾಂಗದ ಬಾಂಧವರು. ಮಾತಾಡಿ, ಉಸಿರೆತ್ತಿ. ಯಾಕೆ ಉಸಿರೆತ್ತ ಇಲ್ಲ? ಏನಿದು ಗೋವಾ ಅಂದ್ರೆ ಸ್ವಾತಂತ್ರ್ಯ ದೇಶನಾ? ಇಂಥ ಘಟನೆಗಳು ನಡೆದ್ರೆ ಖಂಡಿತವಾಗ್ಲೂ ನಾವಂತೂ ಕೈಕಟ್ಟಿ ಕೂತ್ಕೊಳ್ಳೋಕ್ಕಾಗಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಗೃಹ ಮಂತ್ರಿಗಳು ಈ ಕೂಡಲೇ ಆ ಸರ್ಕಾರದ ಜೊತೆ ಮಾತಾಡಿ ಅವರನ್ನ ಬೆಂಡೆತ್ತುವುದ್ರ ಮುಖಾಂತರ ಕನ್ನಡಿಗನ ಒಬ್ಬನ ಮೈಯ ಮೇಲೆ ಕೈ ಹಾಕಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ದಾಳಿ ಮಾಡಬೇಕಾಗತ್ತೆ. ಎಚ್ಚರಿಕೆ. ಗೋವಾದಲ್ಲಿ 30%, 30 ಭಾಗ ಕನ್ನಡಿಗರು ವಾಸ ಮಾಡ್ತಾ ಇದ್ದಾರೆ. ನಾವು ಪ್ರಯತ್ನ ಪಟ್ಟರೆ ಅಲ್ಲಿ ಸರ್ಕಾರವನ್ನ ಕರೆಯುವಂತ ಕೆಲಸವನ್ನ ನಾವು ಮಾಡಬಹುದು. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕನ್ನಡಿಗರಿಗೆ ಸೂಕ್ತವಾದಂತಹ ಭದ್ರತೆಯನ್ನು ಕೊಡಬೇಕು. ಅವರನ್ನ ರಕ್ಷಣೆ ಮಾಡಿಕೊಳ್ಳುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರದ ಪ್ರಧಾನಮಂತ್ರಿಯವರಿಗೆ ಮನವಿ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬ ಕನ್ನಡಿಗನಿಗೂ ರಕ್ಷಣೆಯನ್ನು ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ನಾವು ಇಲ್ಲಿ ಪುನಃ ದಾಳಿ ಮಾಡಕ್ ಸ್ಟಾರ್ಟ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಕಾರವಾರದ ಗಡಿಯನ್ನ ಬಂದ್ ಮಾಡ್ತೀವಿ, ಹೋರಾಟದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಮಾನ್ಯ ಗೃಹ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಕನ್ನಡಿಗರ ರಕ್ಷಣೆಗೆ ನಿಲ್ಬೇಕನ್ನುವಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆಗಿಲ್ಲ ಅಂದ್ರೆ ಗೋವಾದಲ್ಲೇ ಬೃಹತ್ ಚಳುವಳಿಯನ್ನ ಮಾಡಬೇಕಾಗತ್ತೆ ನಮ್ಮ ಸಂಘಟನೆ ಮುಖಾಂತರ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಗೋವಾದಲ್ಲಿ ನಮ್ಮ ಸಂಘಟನೆ ಪ್ರಬಲವಾಗಿದೆ. Manju Natikar, ಇತ್ತೀಚೆಗೆ ಗೋವಾದ ಅಧ್ಯಕ್ಷ ಬಸವೇಗೌಡ ಅವರು ಮತ್ತೆ ಎಲ್ಲ ಮಿತ್ರರು ಸಹ ಅದ್ಭುತ ಸಂಘಟನೆಯನ್ನ ಕಟ್ಟಿದ್ದಾರೆ. ನಾವು ಸಹ ಕರ್ನಾಟಕದಲ್ಲಿ ಹೋರಾಟ ಪ್ರಾರಂಭ ಮಾಡಬೇಕಿದ್ರೆ ಮುಂಚೆ ಸರ್ಕಾರ ಎಚ್ಚೆತ್ಕೋಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೀನಿ.
Wow, beautiful! ನಂಗೂ ಇಂಥದೇ ಬೇಕು.
ಹೌದು, ಈ ಡೈಮಂಡ್ಸ್ ಅತ್ಯದ್ಭುತ.
ನಿಂಗ್ ಹೇಳೋಕ್ ಸುಲಭ, ಡೈಮಂಡ್ಸ್ ದುಬಾರಿ ಇರುತ್ತೆ. ಹಾಗೆ ಸರಿಯಾದದನ್ನು ಆರಿಸಲು ಕ್ವಾಲಿಟಿ, ಕಲರ್, ಕಟ್ ಇನ್ನು ಹಲವು ವಿಷಯ ತಿಳಿದಿರ್ಬೇಕು.
ಎಥಿಕಲಿ ಸೋರ್ಸ್ಡ್ ಗುಣಮಟ್ಟದ ವಜ್ರದ ಆಭರಣಗಳು ಕೈಗೆಟುಕುವ ಬೆಲೆಗೆ ಖರೀದಿಸುವುದು ಸುಲಭ. ನಮ್ಗೆ ನಂಬಿಕಸ್ಥ ಮತ್ತು ರೆಸ್ಪಾನ್ಸಿಬಲ್ ಜ್ಯುವೆಲ್ಲರ್ಸ್ ಗೊತ್ತಿದ್ರೆ.
ಬ್ಯೂಟಿಫುಲ್. ಆದ್ರೆ ಇದ್ರ ಕ್ವಾಲಿಟಿ?
ಪ್ರತಿ ಡೈಮಂಡ್ 28 ಕ್ವಾಲಿಟಿ ಟೆಸ್ಟ್ಗೆ ಒಳಪಡುತ್ತದೆ.
ಹೌದಾ?
ನಾವು ಕೇವಲ ರೆಸ್ಪಾನ್ಸಿಬಲಿ ಸೋರ್ಸ್ಡ್ ಸರ್ಟಿಫೈಡ್ ಡೈಮಂಡ್ಸ್ ಮಾತ್ರ ಸೇಲ್ ಮಾಡುತ್ತೇವೆ. So you can be 100% sure of it, ma'am.
Affordable, right?
Wow, ಹಾಗಾದರೆ ಎರಡನ್ನು ಖರೀದಿಸಿ.
ಇನ್ನೊಂದು ವಾವ್ ನಿನ್ಗೆ. ಇವತ್ತು ನೀನು ಮಲಬಾರ್ನಿಂದ ಖರೀದಿಸಿದ ಜ್ಯುವೆಲ್ರಿಗೆ ಫ್ಯೂಚರ್ನಲ್ಲಿಯೂ 100% ವ್ಯಾಲ್ಯೂ ಇರುತ್ತೆ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್, ನಿಮ್ಮ ಜೀವನದ ಸಣ್ಣ ಪುಟ್ಟ ಹಾಗೂ ಅದ್ದೂರಿ ಸಂಭ್ರಮಗಳಿಗೆ ನಮ್ಮ ನಂಬಿಕೆ, ನಮ್ಮ ಮಲಬಾರ್.